Kishan ಅವರೇ, ಕಳೆದ ಸಂಚಿಕೆಯಲ್ಲಿ ಎ ವಿ ಮೇಯಪ್ಪನವರ ಸದಾಶಿವನಗರದ ಮನೆಯನ್ನು ನಿಮ್ಮ ತಂದೆಯವರು ಕಟ್ಟಿದ್ದು, ಅದನ್ನು ಮುಂದೆ Rajkumar ಅವರು ತೆಗೆದುಕೊಂಡಿದ್ದು, ಜೊತೆಗೆ ನಿಮ್ಮ ತಂದೆಯವರ ಕಟ್ಟಡ ವಿನ್ಯಾಸದ ಪಯಣದಲ್ಲಿ ಏನೆಲ್ಲ ನಡೀತಾ ಇತ್ತು ಅದರ ಬಗ್ಗೆ ಎಲ್ಲ ಮಾತಾಡಿದ್ವು.
ಹಾಂ, ಹೌದು,
ಈಗ ಮುಖ್ಯವಾದ ವಿಚಾರ ಸ್ವಪ್ನ ಮಂದಿರಗಳು, ನಮ್ಮ ಥಿಯೇಟರ್ಗಳ ಕಡೆಗೆ ಬರೋಣ.
ಹಾಂ,
ಇವತ್ತು ಬೆಂಗಳೂರಿನ ಹೃದಯ ಭಾಗ ಮಾರ್ಕೆಟ್. ಬೆಂಗಳೂರು ಅಂದ ತಕ್ಷಣ ಮೊದಲು ಸಿಟಿ ಮಾರ್ಕೆಟೇ ನೆನಪಾಗೋದು ನಮಗೆ.
ಹೌದು
ಸಿಟಿ ಮಾರ್ಕೆಟಲ್ಲಿ ದೊಡ್ಡಣ್ಣ ಹಾಲ್ ಅಂತ ಇತ್ತು.
ಹೌದು ಹೌದು
ಅದು ಅಪ್ಸರ, ಪರಿಮಳ, ಪ್ರದೀಪ್ ಮೂರು ಚಿತ್ರಮಂದಿರಗಳಾಯಿತು.
ಹೌದು ಹೌದು.
ಸ್ವಲ್ಪ ಮುಂಚೆಯಲ್ಲಿ ಪರಿಮಳ ಪ್ರದೀಪ್ ಇತ್ತಲ್ಲ, ಆ ಜಾಗದಲ್ಲಿ ಪ್ಯಾರಾಮೌಂಟ್ ಅಂತ ಒಂದು ಸಿನಿಮಾ ಮಂದಿರ ಇತ್ತು.
ಹಾಂ ಹಾಂ, ಓಹೋ ಹೋ,
ಅಲ್ಲಿ ಮೊದಲ ಕನ್ನಡ ವಾಕ್ಚಿತ್ರ ಸತಿ ಸುಲೋಚನ ಅದು ಬಿಡುಗಡೆಯಾಗಿದ್ದು ಅದೇ ಚಿತ್ರಮಂದಿರದಲ್ಲಿ.
ಹಾಂ, ಓಕೆ,
ಹಾಗಾಗಿ ಅದಕ್ಕೆ ಒಂದು ಐತಿಹಾಸಿಕ ಮಹತ್ವ ಇದೆ.
ಹಾಂ,
ಅದಾದ ಮೇಲೆ ಅಲ್ಲಿ ಆಂಗ್ಲ ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾಯಿದ್ರು. ಬೆಂಗಳೂರಿನಲ್ಲಿ ಬೇರೆ ಬೇರೆ ಏರಿಯಾದಲ್ಲಿ ಥಿಯೇಟ್ರ್ಗಳು ಬೆಳೀತಾ ಹೋದವು, ಬಡಾವಣೆಗಳು ಬೆಳೆದ್ವು, ಚಿತ್ರಮಂದಿರಗಳು ಬೆಳೆದ್ವು.
ಹೌದು
ಒಂದೊಂದು ಚಿತ್ರಮಂದಿರಕ್ಕೂ ಅದರದ್ದೇ ಆದಂಥ ಒಂದು ವೈಶಿಷ್ಟ್ಯ ಇತ್ತು.
ಹೌದು,
ಅವು ಯಾವ ಭಾಷೆಯ ಚಿತ್ರವನ್ನು ಪ್ರದರ್ಶನ ಮಾಡ್ತವೆ ಅನ್ನೋದರಿಂದ ಹಿಡಿದು ಅದರ ಎಲಿವೇಶನ್ ಇರ್ಬೋದು, ಒಳಗಿನ ಒಂದು ಇದಿರ್ಬೋದು, ಎಲ್ಲವೂ ಅಷ್ಟೇ, ವ್ಯವಸ್ಥೆಗಳಿರ್ಬೋದು, ಎಲ್ಲದರಲ್ಲೂ ಅದ್ಭುತವಾದಂಥ ಬೇರೆ ಬೇರೆ ವೈಶಿಷ್ಟ್ಯಗಳಿದ್ವು.
ಹ್ಞೂ, ಹೌದು ಹೌದು
ಅದೆಲ್ಲವನ್ನು ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಅಪ್ಸರಾ ಥಿಯೇಟ್ರ್ ಬಗ್ಗೆ ಹೇಳಿ ಸರ್.
ಹೌದು. ಇದು ಇದು ಅಪ್ಸರಾ ಸಿನಿಮಾ ಥಿಯೇಟ್ರ್ ಸಿಟಿ ಮಾರ್ಕೆಟ್ನಲ್ಲಿ ಆಗಿನ ಕಾಲದಲ್ಲಿ ಮಾಡಿದ್ರು.
ಹೌದು.
ಇದು ಸುಮಾರು ಅರವತ್ತೆರಡನೇ ಇಸ್ವಿಗೆ ಅಂತ ನನಗೆ ಜ್ಞಾಪಕ ಇದೆ.
ಹ್ಞೂ ಹ್ಞೂ ಸರಿ.
ಅದು ಆ ಅಪ್ಸರಾ ಸಿನಿಮಾ ಥಿಯೇಟರು ಇವರು ಕೆ ಸಿ ದೇಸಾಯಿ ಅಂತ ಇದ್ದರು ಅವರು, ಆಮೇಲೆ ಜಯಂತಿಲಾಲ್ ಠಾಕೂರ್ ಅವ್ರ ತಂದೆ, ಅವರೇ ಬಿಸ್ನೆಸ್ ಪಾರ್ಟ್ನರ್ಸು.
ಹ್ಞೂ. ಜಯಂತಿಲಾಲ್ ಠಾಕೂರ್ ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಇವ ಆವಾಗಿನ ಕಾಲದಲ್ಲೇ ಎಲ್ಲ ಏನು ಮಾಡ್ತಾಯಿದ್ರು, ಅವ್ರಿಗೆ ಭೂಮಿ ಇಲ್ಲ ಅಂದರೆ ಲೀಸಿಗೆ ತೊಗೊಂಡ್ಬಿಡೋರು.
ಹ್ಞೂ ಹಾಂ ಹಾಂ ಹಾಂ
ಮೂವತ್ತೈದು ವರ್ಷ ನಲವತ್ತು ವರ್ಷ ಈ ಥರ ತೊಗೊಂಡು ಸಿನಿಮಾ ಥಿಯೇಟ್ರನ್ನ ನಡೆಸೋರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಆ ಅದೊಂದು ಇದು ಮೊದಲೇ ಮೊದಲು ಸಿನಿಮಾ ಥಿಯೇಟ್ರ್ ಮಾಡಿದ್ದು ಅಪ್ಸರಾ ಅವರು.
ಹ್ಞೂ
ಸೊ ಅದು ಅಪ್ಸರಾ ಮಾಡಬೇಕಾದ್ರೆ ಆ ಸಿಟಿ ಮಾರ್ಕೆಟ್ ಏರಿಯಾನೇ ಸ್ವಲ್ಪ ಕ್ರೌಡೆಡ್ ಏರಿಯಾ ಅದು.
ಹೌದು.
ಸೊ ಅದನ್ನೆಲ್ಲ ನೋಡ್ಕೊಂಡು ಮಾಡಬೇಕು ಅಂತ ಭಾಳ ಅವ್ರಿಗೆ ಮೊದಲು ಒಂದು ತುಂಬಾ ಚಾಲೆಂಜ್ ಅದು.
ಹ್ಞೂ
ಅದು ಫೌಂಡೇಶನ್ ತೆಗೆಯೋದ್ರಿಂದ ಹಿಡಿದು ಎಲ್ಲ ಜನ ಬಂದ್ಬಿಡ್ತಾರೆ, ಅದು ಅದು ಭಾಳ ಅಲ್ಲಿ ಇದು ಗಾರ್ಬೇಜ್ ಎಲ್ಲ, ಕೋಟೆ, ಈ ಈ ಕಡೆ ಮಾರ್ಕೆಟು.
ಹೌದು ಹೌದು. ಆ ಕಡೆಗೆ ಕೋಟೆ, ಎದುರಿಗೆ ಮಾರ್ಕೆಟು. ಹಾಂ
ಸೊ ಅಲ್ಲಿ ಫೌಂಡೇಶನ್ ತೆಗೆದು ಅಲ್ಲಿ ನಿಲ್ಸೋದಕ್ಕೂ ಆಗಲ್ಲ.
ಹೌದು
ಸೊ ಹಾಗೆ ಎಲ್ಲ ಇದು ಸು ಇದು ಹಾಕ್ಬಿಡ್ತಾರೆ, ಇದು ಇದು ಈ ಗಾರ್ಬೇಜ್ ಗಿರ್ಬೇಜ್ ಎಲ್ಲ ಬಂದು ಹಾಕ್ಬಿಡೋರು.
ಹೌದು ಹೌದು ಹೌದು.
ಸೊ ಅದೆಲ್ಲ ಭಾಳ ಕಷ್ಟ ಆಯಿತು. ಆದರೆ ಈ contractor M M M and sons ಅಂತ ಇದ್ದಾರಲ್ಲ, ಎಂ ಮುನಿ ವೆಂಕಟಪ್ಪ ಸನ್ಸ್ ಅಂತ, ಅದು ಯಾದವ್ರವರು.
ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಭಾಳ ಪ್ರಮುಖ ಇದು ಕಾಂಟ್ರಾಕ್ಟರ್ಸ್ ಅವರು.
ಹ್ಞೂ
ಅವರು ಕೂಡ ಇದು ಇದು ಸ್ವಂತವಾಗಿ ಅವರು ಮಾಡ್ತಾ ಇರಲ್ಲ, ಈ ಥರ ಇಂಜಿನಿಯರಿಂಗ್ ವರ್ಕ್ ಮಾಡ್ತಾಯಿದ್ರು. ಅವ್ರ ಈ ಥರ ಭಾಳ ಒಳ್ಳೆ ಕೆಲಸಗಾರರು ಇದ್ದರು.
ಹಾಂ ಹಾಂ
ನಾರಾಯಣಪ್ಪ ಅಂತ ಒಬ್ಬರು ಮೇಸ್ತ್ರಿದ್ದರು.
ಹ್ಞೂ
ಅವರು ಎಷ್ಟು ಚೆನ್ನಾಗಿ ಮಾಡೋರು ಅಂದರೆ ಒಂದೊಂದು ಡೀಟೇಲ್ ಕೂಡ, ಒಂದು ಒಂದು ಎಲಿವೇಷನ್ನಲ್ಲಿ ಒಂದು ಡೀಟೇಲ್ ಆಗಲಿ, ಒಂದು ಏನೇ ಒಂದು ಚಜ್ಜ ಆಗಲಿ, ಅಥವಾ ಒಂದು ಬೇರೆ ಏನೋ ಒಂದು ಬಾಕ್ಸ್ ಆಗಲಿ, ಅಥವಾ ಒಂದು ಬೇರೆ ಒಂದು ಫಿನ್ ಆಗಲಿ, ಅದನ್ನೆಲ್ಲ ಅಷ್ಟು ಚೆನ್ನಾಗಿ ಕ್ಯಾಸ್ಟ್ ಮಾಡಿ ಮಾಡೋರು.
ಹ್ಞೂ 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 ಹ್ಞೂ
ಸೊ ಈ ಅಪ್ಸರಾದ ಎಲಿವೇಶನು ನೀವು ನೋಡ್ಬೋದು, ಇದು ಅದರ ಅದರದ್ದು ಫೋಟೋ ಇದೆ ಇವತ್ತಿಗೂ.
ಹೌದು. ಹ್ಞೂ
ಅದು ಅದು ಬಾಕ್ಸ್ ಟೈಪ್ ಮಾಡಿದ್ರು ಎಲಿವೇಶನ್ನು.
ಹೌದು.
ಅದರಲ್ಲಿ ಇದು ಇದು ಸ್ಕ್ವೇರ್ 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 ಸ್ಕ್ವೇರ್ಸ್ ಎಲ್ಲ ಒಂದು ಒಂದು ರೀತಿ ಪ್ರೊಜೆಕ್ಟ್ ಆಗೋ ಥರ ಅದು ಮಾಡಿದ್ರು.
ಹ್ಞೂ ಹೌದು ಹೌದು ಹೌದು.
ಸೊ ಅಲ್ಲೆಲ್ಲ ಪಾರಿವಾಳಗಳೆಲ್ಲ ಬಂದು ಕೂತ್ಕೊಳ್ಳೋದನ್ನು ನಾನು ನೋಡಿದ್ದೀನಿ.
ಹಾಂ <laughs>
ಬಟ್ ಅದು ಇಂಟೀರಿಯರ್ಸ್ ಇದು ಒಳಗಡೆ ಬ ಹೇಳಬೇಕಾದ್ರೆ ಅದು ಇದು ಒಳ್ಳೆ ಕೆಪಾಸಿಟಿ ಇರೋ ಚಿತ್ರಮಂದಿರ.
ಹ್ಞೂ
ಆಗಿನ ಕಾಲಕ್ಕೆ ಭಾಳ ಚೆನ್ನಾಗಿತ್ತಂತೆ ಅದು. ಅದು ಕಾಲಮ್ ಕ್ಲ್ಯಾಡಿಂಗ್ ಎಲ್ಲ ಕೊಟ್ಟಿದ್ದರು.
ಹಾಂ ಹಾಂ ಹಾಂ
ಆಮೇಲೆ ಇದು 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 ಬಾಲ್ಕನಿ ಮೇಲೆ ಪ್ರೊಜೆಕ್ಷನ್ ರೂಮ್ ಇತ್ತು
ಬಾಲ್ಕನಿಯ ಮೇಲ್ಭಾಗದಲ್ಲಿ ಪ್ರೊಜೆಕ್ಷನ್ ರೂಮು ಹಾಗೇ ಇದ್ದಿದ್ದು.
ಮೇಲ್ಭಾಗದಲ್ಲಿ. ಎಲ್ಲ ಎಲ್ಲ ಸಿನಿಮಾ ಥಿಯೇಟ್ರುಗಳು ರೆಗ್ಯುಲರ್ ಹಾಗೆ ಇದ್ದಿದ್ದು.
ಹೌದು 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 ಹೌದು.
ಸೊ ಆ ರೀತಿಯೇ ಪ್ರೊಜೆಕ್ಷನ್ ಸಿಸ್ಟಮ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಏನಂದರೆ ಅವ್ರು ಭಾಳ ಚಿಕ್ಕವರು ಅದು ಮಾಡಿದಾಗ ಆ ಸಿನಿಮಾ ಥಿಯೇಟ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೆ ಎಲ್ಲ ಡಿಪಾರ್ಟ್ಮೆಂಟದು ಇದು ಇದು ಒಂದು ಎಕ್ಸ್ಪೀರಿಯನ್ಸ್ ಬಂದ್ಬಿಡೋದು. ಒಂದು ಎಲೆಕ್ಟ್ರಿಕಲ್ ಆಗಲಿ, ಒಂದು ಏರ್ ಕಂಡೀಷನ್ ಆಗಲಿ, ಒಂದು ಸ್ಯಾನಿಟ್ರಿ ಆಗಲಿ, ಆಮೇಲೆ ಒಂದು ಸೀಟಿಂಗ್ ಕೆಪಾಸಿಟಿ, ಸ್ಕ್ರೀನು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಅವರು ಮಾಡ್ತಾ ಮಾಡ್ತಾ ಇದು ಒಂದು ಒಂದು ಸೀಲಿಂಗ್ ಡಿಸೈನಿಂದ ಹಿಡಿದು ಎಲ್ಲ ಸೇರಿ ಅವರು ಅವ್ರಿಗೆ ಯಾವ ರೀತಿ ಮಾಡಬೇಕು ಅಂತ ಒಂದು ಐಡಿಯಾ ಇಟ್ಟು ಅದೇ ಥರ ಮಾಡಿಬಿಡೋರು.
ಹ್ಞೂ ಹ್ಞೂ
ಸೊ ಆವಾಗೆಲ್ಲ ಭಾಳ ಹಿಂದಿ ಪಿಕ್ಚರ್ಗಳು ತುಂಬ ಓಡೋದಂತೆ.
ಹೌದು ಹೌದು ಹೌದು.
ಹಿಂದಿ ಪಿಕ್ಚರ್ಗಳು, ಕನ್ನಡ ಪಿಕ್ಚರ್ಗಳು
ಅಪ್ಸರಾದಲ್ಲಿ ಹಿಂದಿ ಚಿತ್ರಗಳೇ ಹೆಚ್ಚಾಗಿ ಓಡಾಡ್ ಓಡ್ತಾ ಇದ್ದಿದ್ದು ಓಡ್ತಾ ಇದ್ದಿದ್ದು.
ಓಡ ಓಡಾಡ್ತಾಯಿತ್ತು. ಹೌದು. ಆದರೆ ಹೌದು, ಇನಾಗ್ರೇಷನ್ ಮಾಡಿದಾಗ ಇದು ನೈನ್ಟೀನ್ ಸಿಕ್ಸ್ಟಿ ಟೂನೋ ಸಿಕ್ಸ್ಟಿ ತ್ರೀನಲ್ಲೋ ಇನಾಗ್ರೇಟ್ ಆಗಿದ್ದದು.
ಹ್ಞೂ ಹ್ಞೂ
ಆವಾಗ ಕಲಾವತಿ ಅಂತ ಒಂದು ಸಿನಿಮಾ, ಅದೇ ಫಸ್ಟ್ ಪಿಕ್ಚರ್ ಅದು ಹಾಕಿದ್ದು.
ಕಲಾವತಿ, ಹ್ಞೂ ಹ್ಞೂ ಹ್ಞೂ
ಸೊ ಅದು ಜ್ಞಾಪಕ ಇದೆ, ಟಿ ವಿ ಸಿಂಗ್ ಠಾಕೂರ್ ಬಂದಿದ್ದರು ಅಂತ ಹೇಳ್ತಾಯಿದ್ರು.
ಹಾಂ ಹಾಂ ಹಾಂ
ಸೊ ಅವಾಗೆಲ್ಲ ಚಿತ್ರಮಂದಿರಕ್ಕೆ ಎಷ್ಟು ಒಂದು ಪ್ರಾಮುಖ್ಯತೆ ಕೊಡ್ತಾಯಿದ್ರು ಅಂದರೆ ಜನಗಳು, ಯಾವುದಾದ್ರೂ ಒಂದು ಚಿತ್ರ ಚಿತ್ರ ಹೌಸ್ಫುಲ್ ಆಗೋಗ್ಬಿಟ್ರೆ ಟಿಕೆಟ್ ಸಿಗ್ತಾ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಕೆಲವು ಜನ ನಮ್ಮ ತಂದೆಗೆ ಫೋನ್ ಮಾಡಿಬಿಟ್ಟು ನಮ್ಗೊಂದು ಟಿಕೆಟ್ ಕೊಡಿಸಿ ಸರ್, ಏನಾದರೂ ಮಾಡಿ ಅಂತ.
<laughs> ಹಾಂ ಹಾಂ
ಯಾಕೆ ಅವರು ಕಸಿನ್ ಒಬ್ಬರು ಇದ್ದಾರೆ, ಅವ್ರು ಭಾಳ ಚಟ.
ಹಾಂ
ಅವರು ಪೂರ್ಣ ಪ್ರಜ್ಞಾ ಅಂತ ಒಂದು ಸಂಸ್ಥೆ ಇದೆ ನೋಡಿ, ಸ್ಕೂಲು, ಅದು ಪ್ರಿನ್ಸಿಪಾಲ್ ಆಗಿದ್ದರು.
ಹ್ಞೂ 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 ಹಾಂ ಹಾಂ
ಅವರು ಕೂಡ ಸುಮಾರು ಮನೆಗೆ ಬಂದ್ಬಿಟ್ಟು ನನಗೆ ಟಿಕೆಟ್ ಕೊಡಿಸ್ಬಿಡೆ ಏನಾದರೂ ಮಾಡಿ, ಹೌಸ್ಫುಲ್ ಆಗಿದೆ, ನನಗೆ ಸಿಗ್ತಾಯಿಲ್ಲ ಅಂತ, ಹಾಂ ಕೊಡಿಸ್ಬಿಡು ಅಂತ.
ಹ್ಞೂ ಥಿಯೇಟ್ರ್ ಕಟ್ಟಿರೋದೇ ನೀನಲ್ವಾ, ಕೊಡಿಸು ಅಂತ.
ಸೊ ಇವ್ರು ಫೋನ್ ಮಾಡಿ ಒಂದು ಇಟ್ಬಿಡೆಪ್ಪ ಅವ್ರಿಗೊಂದು ಟಿಕೆಟ್ ಅವ್ರಿಗೋಸ್ಕರ ಅಂತ.
<laughs> ಹಾಂ ಹಾಂ ಹಾಂ
ಸೊ ಹಾಗಾಗಿ ಕನ್ನಡ ಕನ್ನಡ ಚಿತ್ರಮಂದ ಚಿತ್ರ ಚಿತ್ರಗಳು ಭಾಳ ರಿಲೀಸ್ ಮಾಡ್ತಾಯಿದ್ರು.
ಹ್ಞೂ
ಇದು ಹಿಂದಿ ಪಿಕ್ಚರ್ಗಳು ಮಾಡ್ತಾಯಿದ್ರು. ಸೊ ಅದರಲ್ಲಿ ಏನಂದರೆ ವಿಶಿಷ್ಟತೆ ಏನಂದರೆ ಅದು ಒಂದು ರೀತಿ ಯಾವುದೂ ಇದೆ ತೆಗೆದಾಕಂಥದ್ದು ಸಿನಿಮಾ ಅಂತಲೇ ಇರಲಿಲ್ಲ, ಅಷ್ಟು ಅಂಥ ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತಾಯಿತ್ತಂತೆ ಆಗಿನ ಕಾಲದಲ್ಲಿ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಮಗೆ ನೋಡೋ ಭಾಗ್ಯ ಸಿಗಲಿಲ್ಲ, ಆದರೆ ಕೇಳೋ ಭಾಗ್ಯ ಸಿಕ್ತು ಅಷ್ಟೆ.
ಹಾಂ. ಅಪ್ಸರಾ ಅಂದಾಗ ನನಗೆ ನೆನಪಾಗೋದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು.
ಹ್ಞೂ ಓಕೆ.
ಆವಾಗ ಉಪ್ಕಾರ್ ಸಿನಿಮಾ ಅಪ್ಸರಾ ಥಿಯೇಟ್ರ್ನಲ್ಲಿ ನಲವತ್ತೆರಡನೇ ವಾರ ನಡೀತಾ ಇತ್ತು.
ಉಪ್ಕಾರ್. ಓಹೋ, ಸರಿ ಸರಿ.
ಅದು ಒಂದು ದೊಡ್ಡ ಯಶಸ್ಸನ್ನು ಕಂಡಂಥ ಒಂದು ದೇಶಭಕ್ತಿ ಚಿತ್ರ.
ಸಿನಿಮಾ. ಓಕೆ ಓಕೆ.
ಇತ್ತೀಚೆಗೆ ಕಾಲವಶರಾದ ನಮ್ಮ ಮನೋಜ್ ಕುಮಾರ್ ಅವರು ನಿರ್ದೇಶನ ಮಾಡಿದ ಚಿತ್ರ ಅದು.
ಮನೋಜ್ ಕುಮಾರ್, ಹೌದು ಹೌದು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಂಥದ್ದೊಂದು ಸಿನಿಮಾ ಮಾಡಿ, ಜೈ ಜವಾನ್ ಜೈ ಕಿಸಾನ್ ಅಂತ ಒಂದು ಘೋಷಣೆಯನ್ನು ಇಟ್ಕೊಂಡು ಮಾಡಿ ಅಂತ ಹೇಳಿ ಮಾಡಿಸಿದಂಥ ಸಿನಿಮಾ.
ಹಾಂ ಹಾಂ ಹಾಂ. ಓಕೆ.
ನೋಡಿ, ಬೆಂಗಳೂರಿನಲ್ಲಿ ಯಾವುದೇ ಭಾಷೆಯನ್ನು ನಾವು ಕಡೆಗಣಿಸ್ತಾ ಇರಲಿಲ್ಲ.
ಹೌದು ಹೌದು
ಹಾಗಾಗಿ ಇವತ್ತು ಬೆಂಗಳೂರಿಗರು ಎಲ್ಲ ರೀತಿಯಲ್ಲೂ ಬೆಳವಣಿಗೆ ಆಗಿರೋದು.
ಹೌದು.
ಆ ಬೆಳವಣಿಗೆ ಅನೇಕರ ಕಣ್ಣು ಚುಚ್ಚಿ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಕನ್ನಡಕ್ಕೆ ಅವಮಾನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಾಂ ಹಾಂ
ನಾವು ಕೂಪಮಂಡೂಕಗಳ ಹಾಗೆ ಕನ್ನಡ ಕನ್ನಡ ಬೇರೆ ಯಾವುದು ನೋಡಲ್ಲ ಅಂತ ಇದ್ದಿದ್ದಿದ್ರೆ ನಮ್ಮ ಒಂದು ಜ್ಞಾನ ಬೆಳೀತಾ ಇರಲಿಲ್ಲ.
ಹಾಂ. ಹೌದು ಹೌದು, ಕರೆಕ್ಟ್.
ಆದರೆ ನೀವೆಷ್ಟೇ ಜ್ಞಾನ ಬೆಳೆಸ್ಕೊಳ್ಳಿ, ನಮ್ಮತನ ನಮ್ಮಲ್ಲಿ ಇರಲೇಬೇಕು.
ಹ್ಞೂ ಹೌದು, ಅದಂತೂ ನಿಜ.
ನನಗೆ ಅರವತ್ತೆಂಟರಲ್ಲಿ ಬಂದಾಗ ನಾನು ಒಂದು ಹಳ್ಳಿಯಿಂದ ಬಂದವನು, ಹರಿಹರಪುರ, ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಒಂದು ಗ್ರಾಮ, ಸಾವಿರ ಮನೆಗಳ ಗ್ರಾಮ.
ಸರಿ.
ಅಲ್ಲಿಂದ ಈ ಬೆಂಗಳೂರಿನಂಥ ಒಂದು ಸ್ವಪ್ನ ನಗರಿಗೆ ಬಂದಾಗ ನನಗೆ ಇಲ್ಲಿನ ಸಿನಿಮಾ ಮಂದಿರಗಳು, ಆ ನಿಯಾನ್ ಲೈಟ್ಗಳು ಇವೆಲ್ಲ ನೋಡಿ ಒಂಥರ ದಿಗ್ಭ್ರಮೆ ಅಂತಾರಲ್ಲ, ಹಾಗಾಗಿದ್ದೆ.
ಹಾಂ ಹಾಂ
ಅಲ್ಲಿ ಅಪ್ಸರಾ ಚಿತ್ರಮಂದಿರದಲ್ಲಿ ಈ ಉಪ್ಕಾರ ಚಿತ್ರವನ್ನು ಅಲ್ಲೇ ಹೋಗಿ ನೋಡಿದೆ.
ಹಾಂ ಹಾಂ
ಅದ್ಭುತವಾದಂಥ ಒಂದು ಅನುಭವವನ್ನು ಕೊಟ್ಟಂಥ ಚಿತ್ರ. ಆ ಚಿತ್ರಮಂದಿರದಲ್ಲಿ ಮುಂದೆ ಅನೇಕ ಚಿತ್ರಗಳನ್ನು ನೋಡಿದ್ದೀವಿ.
ಹಾಂ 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 ಹಾಂ
ಇವತ್ತು ಅಂಥದ್ದೊಂದು ಅನುಭವವನ್ನು ಕೊಡೋದಕ್ಕೆ ನಿಮ್ಮ ತಂದೆಯವರು ಕಾರಣ ಅನ್ನೋದು ಈಗ ನಮಗೆ ಅರ್ಥ ಆಗ್ತಾ ಇದೆ.
ಹಾಂ. ಹೌದು. ಯಾಕೆ ಅವರು ಯಾವತ್ತೂ ನಾನು ಈ ಸಿನಿಮಾ ಥಿಯೇಟ್ರ್ ಮಾಡಿದೆ, ಈ ರೀತಿ ಆಯಿತು ಅಂತ ಒಂದು ಒಂದು ಹೆಚ್ಚಿಗೆ ಹೇಳ್ತಾನೆ ಇರಲಿಲ್ಲ, ಹೇಳ್ತಾ ಇರಲಿಲ್ಲ ಕೆಲಸ.
ಹ್ಞೂ ಹೆಚ್ಚುಗಾರಿಕೆಯಿಂದ ಹೇಳ್ಕೊತಿರ್ಲಿಲ್ಲ, ಅದೇ ನನ್ನ ಕೆಲಸ ಅದು ಅನ್ನೋ ಥರದಲ್ಲಿ.
ಅಂದರೆ ನಾವು ಕೇಳಿ ಕೇಳಿ ತಿಳ್ಕೊತಾ ಇದ್ವಿ.
ಹಾಂ
ಆದರೆ ಅವ್ರಿಗೆ ಏನಂದರೆ ಅನುಭವ, ನೋಡೋಣ ಜನಗಳು ಯಾವ ರೀತಿ ಮಾತಾಡ್ತಾರೆ ಅಂತ ಒಂದ್ಸಲಿ ಹೋಗಿದ್ರಂತೆ ಸಿನಿಮಾ ಥಿಯೇಟ್ರೆಲ್ಲ ಆದಮೇಲೆ ನಡೀತಾ ಇರೋವಾಗ, ಇದು ಅಪ್ಸ ಅಪ್ಸರಾದ.
ಹಾಂ ಹಾಂ ಯಾವ ಸಿನಿಮಾ ಥಿಯೇಟ್ರಿಗೆ? ಅಪ್ಸರಾಗೆ. ಹಾಂ
ಆವಾಗ ಅಲ್ಲಿ ಅಲ್ಲಿದ್ದಿದ್ದು ಒಂದು ಲೋಕಲ್ ಮುಸ್ಲಿಮ್ಸ್ ಆಗಲಿ ಎಲ್ಲ ಬಂದು ಕ್ಯಾ ಬನಾ ಹೇ ರೇ ಅಂತ ಎಲ್ಲ ಮಾತಾಡ್ಕೊತ ಇದ್ರಂತೆ.
ಹ್ಞೂ ಹಾಂ ಹಾಂ
ಸೊ ಅವ್ರಿಗೆ ಓ ಇದು ಪರವಾಗಿಲ್ಲ, ಇದು ಜನಗಳಿಗೂ ಒಂದು ಒಂದು ಮೆಚ್ಚುಗೆ ಆಗಿದೆ ಅಂತ ಅವ್ರಿಗೆ ಇದು ಒಂದು ಅವ್ರಿಗೂ ಒಂದು ಸ್ವಲ್ಪ ಸಂತೋಷ ಆಯ್ತಂತೆ.
ಹಾಂ ಹಾಂ ಹ್ಞೂ
ಬಟ್ ಏನಂದರೆ ಅದರಲ್ಲಿ ಮೈನ್ ಇಂಪಾರ್ಟೆಂಟ್ ಅಂದರೆ ಈ ಅದು ಆ ಓನರ್ಗಳ ಒಂದು ಸಹ ಸಹಕಾರ.
ಹ್ಞೂ ಹ್ಞೂ
ಅದು ಅವರು ಲೀಸ್ಗೆ ತೊಗೊಂಡಿರ್ಬೋದು, ಅದು ಆಗಿನ ಕಾಲದಲ್ಲಿ ಅಷ್ಟೊಂದು ದುಡ್ಡು ಹಾಕಿ ಮಾಡ್ತಾಯಿದ್ರಲ್ಲ, ಒಂದು ಸುಮಾರು ಆಗಿನ ಕಾಲಕ್ಕೆ ಅದು ಒಂದು ಆರೂವರೆ ಲಕ್ಷದಿಂದ ಏಳು ಲಕ್ಷ ಅಷ್ಟೇ ಅದು ಪೂರ್ತಿ ಸಿನಿಮಾ ಥಿಯೇಟರ್ ನಿರ್ಮಾಣ ನಿರ್ಮಾಣ ಆಗಿದೆ.
ಹೌದು. ಹ್ಞೂ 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 ಹ್ಞೂ
ಈಗಿನ ಕಾಲಕ್ಕೆ ನೀವು ಲೆಕ್ಕ ಹಾಕೊಳ್ಳಿ, ಅಲ್ಲಿ ಏಳು ಲಕ್ಷಕ್ಕೆ ಏನಾದರೂ ಬೆಲೆ ಇದೆಯಾ? ಏನು ಸಿಗ, ಒಂದು ಸೈಟು ಸಿಗಲ್ಲ.
ಹ್ಞೂ
ಆ ಥರ ಆವಾಗ ಒಂದು ಒಂದು ವ್ಯಾಲ್ಯೂ ಇತ್ತು, ಒಂದು ಕನ್ಸ್ಟ್ರಕ್ಷನ್ ವ್ಯಾಲ್ಯೂ ಇತ್ತು.
ಹೌದು. ಹ್ಞೂ
ಆ ಒಂದು ಒಬ್ಬರು ಇಂಜಿನಿಯರ್ ಅಂದರೆ ಇಂಥ ಇಂಜಿನಿಯರಾ ಅಂತ ಹೇಳೋರು, ಆ ರೀತಿ ಹೋಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಈ ಇವಾಗ ಭಾಳ ಭಾಳ ಬದಲಾವಣೆಗಳಾಗಿರೋದ್ರಿಂದ ನಾವು ಹೇಳ್ತಾ ಹೋದರೆ ಅದು ಎಂಡೇ ಇಲ್ವೇನೋ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆತ ಅದು ಆದ್ದರಿಂದ ನಮಗೆ ನಾವು ಹಿಂದಕ್ಕೆ ಹೆಚ್ಚಿಗೆ ಹಿಂದಕ್ಕೆ ಹೋಗೋದಕ್ಕೆ ನನಗೆ ಇಷ್ಟ.
ಹ್ಞೂ ಹೌದು ಹೌದು ಹೌದು.
ಅದೊಂಥರ ಅದು ಎಸ್ಪೆಷಲಿ ನಮ್ಮ ತಂದೆ ವಿಷಯ ಹೇಳೋದಕ್ಕೆ ನನಗೆ ಭಾಳ ಇಷ್ಟ,
ಹ್ಞೂ
ಅವರು ಅಷ್ಟೊಂದು ಮಾಡಿದ್ದಾರೆ ಅಂತ.
ಹ್ಞೂ
ಇನ್ಫ್ಯಾಕ್ಟ್ ಅವ ಅವರಿದ್ದಾಗ ನಾನು ಸುಮಾರು ಕೇಳಿದೆ, ಇದು ಇದು ಯಾಕೆ ಈ ರೀತಿ ಆಯಿತು ಅಂತೆಲ್ಲ ಕೇಳಿ ಕೇಳಿ ತಿಳ್ಕೊತಾ ಇದ್ದೆ.
ಹ್ಞೂ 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 ಹ್ಞೂ
ಅವರು ಇವನು ನನಗೆ ಬಿಡಲ್ಲ ಅಂತ ನಮ್ಮ ತಾಯಿ ಹತ್ರ ಹೇಳೋರು, ಸುಮ್ಮನೆ ನೋಡು ಎಷ್ಟು ವಿಷಯ ಕೇಳ್ತಾನೆ ಅಂತ. ಅಂದರೆ ಅವ್ರಿಗೇನಂದರೆ ಇದು ಸಾಮಾನ್ಯವಾಗೆಲ್ಲ ಮಾಡಿ ಮಾಡಿರೋ ಥರ ಮಾಡ್ತಾಯಿದ್ರು.
ಹ್ಞೂ
ಅವ್ರಿಗೆ ಸಮಾಧಾನ ಸಿಕ್ಕಿರೋದು ಯಾವುದೋ ಒಂದು ಕೆಲವು ಪ್ರಾಜೆಕ್ಟ್ಸ್ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಕೆಲವುದೆಲ್ಲ ಒಂದು ಭಾಳ ಪ್ರಮುಖವಾಗಿದ್ದು, ಅದರಲ್ಲೂ ಯಾರಾದರೂ ಭಾಳ ದೊಡ್ಡವರು ತುಂಬ ಹೇಳಿದಿದ್ರೆ ಅದೆಲ್ಲ ಅವ್ರಿಗೆ ಸಂತೋಷ ಆಗೋದು.
ಹ್ಞೂ ಆ ಥರದ್ದು ಯಾವುದಾದ್ರೂ ಹೇಳ್ಕೊಂಡಿದ್ದಾರಾ?
ಅದಲ್ಲದೆ ಅಲಂಕಾರ, ಅದಕ್ಕೆ ಬರೋದಾದರೆ ಅಲಂಕಾರ ಸಿನಿಮಾ ಥಿಯೇಟ್ರ್ ನಾನು ಅದರ ಅದ್ರ ಬಗ್ಗೆ ಹೇಳೇ ಹೇಳಬೇಕು.
ಹ್ಞೂ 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 ಹ್ಞೂ
ಅದು ಅದರದ್ದೇ ನೀವು ಸುಮಾರು ವಿಷಯಗಳಿದೆ ಹೇಳೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇದು ಈ ಅಪ್ಸರ ಅದಾದಮೇಲೆ ಅವರು ಏನಾಯಿತು ಅವ್ರಿಗೆ, ಅದೇನೋ ಅವ್ರಿಗೆ ಒಬ್ಬೊಬ್ಬರಿಗೆ ಅದು ಅದೇನೋ ಒಂದು ದೇವರು ಕೊಟ್ಟಿದ್ದು ಒಂದು ಒಂದು ಟ್ಯಾಲೆಂಟ್ ಅಂತನೋ ಏನೋ ಗೊತ್ತಿಲ್ಲ, ಅವರು ಬರೀ ಸಿನಿಮಾ ಒಂದಿರ ಬರೋಕ್ಕೆ ಶುರುವಾಯಿತು ಇದಾದ್ಮೇಲಿಂದ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ಆಗಿನ ಕಾಲದಲ್ಲಿ ಆರ್ಕಿಟೆಕ್ಟ್ ಇಂಜಿನಿಯರ್ ಇದ್ದರು, ಸುಮಾರು ಜನ ಇದ್ದರು, ಹೆಸರುವಾಸಿ ಆಗಿರೋರು ಇದ್ದರು.
ಹ್ಞೂ ಹ್ಞೂ
ಆದ್ರೇನು ಇವ್ರಿಗೆ ಪೈಪೋಟಿ ಅಂತಾರಲ್ಲ, ಕಾಂಪಿಟೇಷನ್ ಕೊಡೋರು ಹೆಚ್ಚಿಗೆ ಇರಲಿಲ್ಲ.
ಹ್ಞೂ ಹ್ಞೂ
ಅದರಲ್ಲೂ ಸಿನಿಮಾ ಮಾಡೋರೇ ಯಾರೂ ಇರಲಿಲ್ಲ.
ಹ್ಞೂ
ಇನ್ನೊಬ್ಬರು ಮಾತ್ರ ಕೆ ಎನ್ ಶ್ರೀನಿವಾಸನ್ ಅಂತ ಇದ್ದರು.
ಹಾಂ
ಅವರು ಸಂಗಮ್, ಆಮೇಲೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ ನರ್ತಕಿ ಸಪ್ನ, ಸಂತೋಷ್, ಇದೆಲ್ಲ ಅವ್ರು ಮಾಡಿದ್ದು.
ಹ್ಞೂ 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 ಹ್ಞೂ
ಸೊ ಅದರದ್ದು ನಾನು ಆ ವಿಷಯ ಆಮೇಲೆ ಹೇಳ್ತೀನಿ ನಿಮಗೆ.
ಹ್ಞೂ
ಸೊ ಹಾಗಾಗಿ ಇವ್ರಿಗೆ ಅದು ಒಂದು ಚಾನ್ಸ್ ಸಿಕ್ಕಿ ಸಿಕ್ಕಿ ಸಿಕ್ಕಿದ್ರಿಂದ ಬೇಗನೆ ಶುರು ಮಾಡಿಬಿಟ್ರು ಮಾಡೋದು, ಎಟ್ ಎ ವೆರಿ ಯಂಗ್ ಏಜ್.
ಹೌದು, ಆವಾಗ ಅದು
ಅವ್ರಿಗೇನೋ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಇರ್ಬೋದೇನೋ ಅನಿಸುತ್ತೆ ಆವಾಗ
ಬೆಳವಣಿಗೆ ಕಾಣ್ತಾ ಇದ್ದಂಥ ಒಂದು ಕೆಲಸ ಅದು.
ಕೆಲಸ ಅದು
ಬೆಂಗಳೂರು ತುಂಬ ಥಿಯೇಟ್ರ್ಗಳು ಬೇಕಾಗಿತ್ತು ಅವತ್ತು. ಬ ನಗರ ಬೆಳೀತಾ ಇತ್ತು, ಬೆಳೆದಂಗು ಬೆಳೆದಂಗು ಥಿಯೇಟ್ರ್ಗಳು ಬೇಕು.
ಬೇಕಾಗಿತ್ತು ಬೆಳೀದು. ಹೌದು, ನಾನು ಏನು ಅಬ್ಸರ್ವ್ ಮಾಡಿರೋದು ಅಂದರೆ, ಒಬ್ಬರು ಎಲ್ಲ ಒಬ್ಬರು ಯಾರೇ ಒಬ್ಬರು ಒಂದು ಒಳ್ಳೆ ಕಲಾವಿದರು ತೋಳಿ ಅವ್ರಿಗೊಂದು ಉತ್ತಮ ಕಾಲ ಅಂತಿರುತ್ತೆ, ಪೀಕ್ ಪೀರಿಯಡ್ ಅಂತೀವಿ.
ಹ್ಞೂ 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 ಹಾಂ ಹಾಂ
ಆ ಟೈಮಲ್ಲಿ ಭಾಳ ನಡೆದಿರುತ್ತೆ.
ಹೌದು.
ಇವಾಗ ಉದಾಹರಣೆ ಡಾಕ್ಟರ್ Rajkumar ತೋಳಿ, ನಾನು ಕೇಳಿರೋ ಪ್ರಕಾರ ಒಂದು ಹದಿನಾಲ್ಕು ಸಿನಿಮಾ ಸೈನ್ ಮಾಡಿದ್ರಂತೆ ಒಂದೇ ವರ್ಷದಲ್ಲಿ ಕಾಂಟ್ರಾಕ್ಟ್.
ಹ್ಞೂ ಹ್ಞೂ ಹಾಂ ಹ್ಞೂ
ಇದು ಯಾವ ನಟರು ಮಾಡಿದ್ರು ಇಲ್ವೋ ಗೊತ್ತಿಲ್ಲ, ಅಷ್ಟೊಂದು ಬೇಡಿಕೆ ಇತ್ತು ಅವರಿಗೆ.
ಹ್ಞೂ
ಕಾಲ್ ಶೀಟೇ ಸಿಗ್ತಾ ಇರಲಿಲ್ಲ, ಒಂದು ಅಷ್ಟು ಬ್ಯುಸಿಯಾಗಿರೋರು. ಸೊ ಹಾಗಾಗಿ ಅದೇ ಅದೇ ರೀತಿ ನಾನು ಸುಮಾರು ನಟರನ್ನ ಅಬ್ಸರ್ವ್ ಮಾಡಿದ್ದೆ. ಅವ್ರದ್ದೊಂದು ಪೀಕ್ ಪೀರಿಯಡ್ ಇದ್ದೇ ಇರುತ್ತೆ, ಆ ಪೀರಿಯಡ್ನಲ್ಲಿ ಅವ್ರು ಭಾಳ ಮಾಡಿರ್ತಾರೆ ಕೆಲಸಗಳು.
ಹೌದು. ಹ್ಞೂ ಹ್ಞೂ
ಸೊ ಇದೇ ಥರ ನಮ್ಮ ಸಿನಿಮಾ ಥಿಯೇಟ್ರಿಗೆ ಬಂದರೆ ನಮ್ಮ ತಂದೆ ವಿಷಯದಲ್ಲಿ ಒಂದು ನಾಲ್ಕು ಸಿನಿಮಾ ಥಿಯೇಟ್ರ್ ಮಾಡೋರು ಒಂದು ವರ್ಷಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರಿಗೇನಾಗೋಯ್ತು, ಒಂದು ಒಂದು ಸಿ ಮುಗಿಸ್ಕೊಂಡು ಇನ್ನೊಂದಕ್ಕೆ ಹೋಗೋರು, ಇನ್ನೊಂದು ಮುಗಿಸ್ಕೊಂಡು ಇನ್ನೊಂದಕ್ಕೆ ಹೋಗೋರು ವಿಸಿಟಿಗೆ.
ಹಾಂ ಸರಿ ಸರಿ.
ಅಲ್ಲೆಲ್ಲ ನೋಡ್ಬಿಟ್ಟು, ಯಾಕಂದರೆ ಇದು ಇದು ಇದರಲ್ಲಿ ಸಿನಿಮಾನಲ್ಲಿ ಭಾಳ ರೆಸ್ಪಾನ್ಸಿಬಿಲಿಟಿ ಕೆಲಸ ಬರೋದಂದರೆ ಬಾಲ್ಕನಿ.
ಹ್ಞೂ
ಆ ಬಾಲ್ಕನಿ ಡಿಸೈನ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಇರಬೇಕು.
ಹ್ಞೂ
ಅದು ಎಕ್ಸಿಕ್ಯೂಟ್ ಅವರು ಇಂಜಿನಿಯರ್ ಆಗಿದ್ದರಿಂದ ಅದು ಆ ರೀನ್ಫೋರ್ಸ್ಮೆಂಟ್ ಎಲ್ಲ ಹಾಕ್ತಾರೆ ನೋಡಿ.
ಹ್ಞೂ ಹೌದು
ಸೊ ಅದು ಅದು ಮಾಡುವಾಗೆಲ್ಲ ತುಂಬ ನೋ ನೋಡಬೇಕು, ಏನಾದರೂ ಅಲ್ಲಿ ತಪ್ಪಾಗತ್ತಾ ಇಲ್ಲ ಅಂತ. ಯಾಕಂದರೆ ಪಿಲ್ಲರ್ಗಳು ಅಡ್ಡ ಬರಬಾರ್ದು, ಕಟ್ಟಬೇಕು, ಆಮೇಲೆ
ಹೌದು, ಪಿಲ್ಲರ್ಗಳ ಅಡ್ಡ ಬರಬಾರ್ದು, ಪಿಲ್ಲರ್ ಇಲ್ಲದೇ ಕಟ್ಟಬೇಕು. ಹಾಂ, ಆದರೆ ಅಲ್ಲಿ ಬರೋ ಅಷ್ಟು ಸೀಟ್ಗಳು ಹಾಗೂ ಪ್ರೇಕ್ಷಕರ ಒಂದು ಭಾರನ ತಡಿಬೇಕದು.
ತಡಿಬೇಕು. ಅದಕ್ಕೆ ಡೆಡ್ ಲೋಡ್ ಅಂತ ಕರೀತಾರೆ.
ಹೌದು.
ಸೊ ಡೆಡ್ ಲೋಡ್ ಕೆಪ್ಯಾ ಇದು ತೊಗೊಂಡೆ ಕನ್ಸಿಡ್ರೇಷನ್ ತೊಗೊಂಡೇ ಇದು ಡಿಸೈನ್ ಮಾಡ್ತಾರೆ. ನಾನು ಕೇಳಿದೆ, ಏನಪ್ಪ ಇದು ಡೆಡ್ ಲೋಡ್ ಅಂತ ಒಂದ್ಸಲ ಕೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹೇಳಿದೆ, ಎಲ್ಲ ಇವಾಗ ಜನಗಳು ಬಾಲ್ಕನಿನಲ್ಲಿ ಹೌಸ್ಫುಲ್ ಅಂತ ತೊಗೊಂಡು ಎಲ್ಲರೂ ಒಂದು ಕಡೆಗೆ ಬಂದುಬಿಟ್ರೆ ಅದು ಯಾವ ರೀತಿ ಬಿಹೇವ್ ಮಾಡುತ್ತೆ, ಅದು ಸ್ಟ್ರೆಂತ್ ಏನು, ಸೊ ಅದರಲ್ಲೆಲ್ಲ ನಾವು ಮೊದಲೇ ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ ಫೌಂಡೇಶನಿಂದ ಹಿಡಿದು.
ಹ್ಞೂ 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 ಹಾಂ ಹಾಂ ಹ್ಞೂ
ಸೊ ಅದು ಅದು ಬೇರೆ ನೀವು ಹೇಳ್ದಂಗೆ ಸೆಂಟ್ರ್ನಲ್ಲಿ ಕಾಲಮ್ ಬರೋಲ್ಲ, ಅದು ಬರಲೂಬಾರ್ದು.
ಹ್ಞೂ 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 ಬರಬಾರ್ದು.
ಸೊ ಅದು ಬರೀ ಸೈಡ್ನಲ್ಲೇ ಅದು ಅದು ಟ್ರಸ್ ಮೇಲೆ ಕೂತಿರುತ್ತೆ.
ಹ್ಞೂ ಹೌದು.
ಸೊ ಹೀಗಾಗಿ ಅದು ಈ ಕ್ಯಾಲ್ಕುಲೇಷನ್ ಮಾಡುವಾಗ ನಾವು ಇದೆಲ್ಲ ತೊಗೊಂಡು ಆ ಬಾಲ್ಕನಿನ ಡಿಸೈನ್ ಮಾಡ್ತಾರೆ.
ಹ್ಞೂ
ಅದು ಬಾಲ್ಕನಿ ಅಂದರೆ ಸುಮ್ಮನೆ ಕಟ್ಬಿಡಲ್ಲ ಸ್ಟೆಪ್ಸ್ ಸ್ಟೆಪ್ಸ್ದು, ಅದು ರೀನ್ಫೋರ್ಸ್ಡ್ ಕಾಂಕ್ರೀಟ್, ಅದು ಆ ಸ್ಟೆಪ್ಸ್ ಥರನೇ ಕಟ್ ಅದನ್ನು ರೀನ್ಫೋರ್ಸ್ಮೆಂಟ್ ತೊಗೊಂಡು ಅದನ್ನು ಜಾಯಿನ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಈ ಆ್ಯಂಪಿ ಥಿಯೇಟ್ರ್ ಥರ ಅದಕ್ಕೆ ಒಂದು ಕರ್ವೂ ಬರಬೇಕು, ಸ್ಲೋಪು ಬರಬೇಕು.
ಹೌದು, ಆ ಥರ ಮಾಡ್ತಾರೆ. ಕರ್ವು ಬರಬೇಕು, ಸ್ಲೋಪು ಬರಬೇಕು.
ಆ ಪ್ರೊಜೆಕ್ಷನ್ ರೂಮಿಂದ ಹೋಗುತ್ತಲ್ಲ ಸಿನಿಮಾ ಲೈಟು, ಅದಕ್ಕೆ ಯಾರು ಪ್ರೇಕ್ಷಕರು ನಿಂತರೂ ಅಡ್ಡ ಆಗಬಾರ್ದು.
ಹೌದು ಹೌದು, ನಿಂತರೂ ಅಡ್ಡ ಆಗಬಾರ್ದು.
ಆದರೂ ಕೆಲವು ಕಡೆ ಥಿಯೇಟ್ರ್ಗಳಲ್ಲಿ ಹೋಗಿ ಮುಂದೆ ಕುಣಿಯೋಕ್ಕೆ ಶುರು ಮಾಡಿದ್ರೆ ತೆರೆ ಮೇಲೆ ಅವ್ರದ್ದು ತಲೆಗಳು ಕಾಣಿಸ್ತಾ ಇತ್ತು.
ಆಗಿದೆ ಆಗಿದೆ, ಹೌದು, ಎಕ್ಸಾಕ್ಟ್ಲಿ. ಇದು ಈ ವಿಷಯನೂ ಹೇಳಿದರು ಒಂದ್ಸಲಿ.
ಹಾಂ
ಯಾವ ಯಾರೋ ಹೀಗೆ ಒಬ್ಬರು ಇಂಜಿನಿಯರ್ ಮಾಡೋಕ್ಕೆ ಹೋಗಿ ಅದು ಸೀಲಿಂಗ್ ಮೇಲೆ ಬಿದ್ದುಬಿಡ್ತಂತೆ ಪ್ರೊಜೆಕ್ಷನ್ನು.
ಹ್ಞೂ ಹಾಂ
ಸೊ ಹಾಗಾಗಿ ಆಮೇಲೆಲ್ಲ ಇದು ಚೇಂಜ್ ಮಾಡಿ ಎಲ್ಲ ಈ ಥರ ಈ ಥರ ಎಲ್ಲ ಸುಮಾರು ಪ್ರಾಬ್ಲಮ್ಸ್ ಬರುತ್ತೆ.
ಹ್ಞೂ
ಸೊ ಹಾಗಾಗಿ ಇವ್ ಇವ್ರಿಗದು ಅದು ಭಾಳ ಎಕ್ಸ್ಪೀರಿಯೆನ್ಸ್ ಇತ್ತು ಯಾವ ರೀತಿ ಮಾಡಿದ್ರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದು ಬರೀ ಸುಮ್ಮನೆ ಒಂದು ಸಿನಿಮಾ ಥಿಯೇಟ್ರ್ ಅಂದರೆ ಬರೀ ಡಿಸೈನ್ ಮಾಡೋದಲ್ಲ ಅಷ್ಟೇ ಅಲ್ಲ, ಅದರ ಸೈಟು ಯಾವ ರೀತಿ ಇದೆ, ಅದೇನು ಹಳ್ಳ ಹಳ್ಳ ಇದೆಯಾ ಅಥವಾ ಅದು ಸುಮ್ಮನೆ ಬರೀ ಇದು ನೆಲದ ಥರ ಇದೆ ಇದೆಯಾ, ಪ್ಲೈನ್ ಆಗಿದೆಯಾ, ಸೊ ಅದು ಯಾವ ರೀತಿ ಅದಕ್ಕೆ ಮಾಡಬೇಕು.
ಹ್ಞೂ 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 ಪ್ಲೈನ್ ಆಗಿದೆಯಾ? ಹ್ಞೂ
ಯಾಕಂದರೆ ಕೆಲವು ಓನರ್ಗಳು ಏನು ಮಾಡಿಬಿಡ್ತಾರೆ, ಸರ್ ನಮಗೆ ಬೇಸ್ಮೆಂಟು ಬೇಕು, ನಾವು ಇದು ಕಮರ್ಷಿಯಲ್ ಮಾಡ್ಬಿಡೋಣ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಇದು ಕಾರ್ ಪಾರ್ಕಿಂಗ್ ಕಾರ್ ಪಾರ್ಕಿಂಗ್ ತೋರಿಸೇ ತೋರಿಸ್ಬೇಕು ಬೈಲಾ ಪ್ರಕಾರ, ಅದಿಲ್ಲದೆ ಹೋದರೆ ಅವರು ಅದು ಪರ್ಮಿಷನ್ ಕೊಡೋದೇ ಇಲ್ಲ.
ಹ್ಞೂ ಹ್ಞೂ
ಅದು ಸಿನಿಮಾ ಥಿಯೇಟ್ರ್ಗಳಿಗೆಲ್ಲ ಏನಂದರೆ ಡಿ ಸಿ ಪರ್ಮಿಷನ್ ಬೇಕು.
ಹ್ಞೂ ಹ್ಞೂ
ಅದು ಆಗಿನ ಕಾಲದಲ್ಲಿ ಡಿ ಸಿ ಪರ್ಮಿಷನ್ ಇದ್ರೇ ಅದು ಇದು ನಡೆಸೋದಕ್ಕೆ ಸಾಧ್ಯ ಅಂತ ಆ ರೀತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗಾಗಿ ಈಗ ಒಂದು ಕೆಪಾಸಿಟಿ ಎಷ್ಟಿದೆ ಸಿನಿಮಾ ಥಿಯೇಟ್ರದು, ಒಂದು ಉದಾಹರಣೆಗೆ ತೊಗೊಳ್ಳಿ, ಅಪ್ಸರಾನೇ ತೊಗೊಳ್ಳಿ, ಒಂದು ಸಾವಿರದ ನೂರು ಚಿಲ್ಲರೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಬ ಇದು ಕೆಳಗಡೆ ಒಂದು ಏಳ್ನೂರ ಐವತ್ತು ಅಥವಾ ಎಂಟುನೂರು, ಬಾಲ್ಕನಿ ಒಂದು ಟೂ ಹಂಡ್ರೆಡ್ ಆ್ಯಂಡ್ ಆಡ್ ಆ ಥರ ಬರೋದು.
ಹ್ಞೂ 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 ಹ್ಞೂ
So capacity two sixty two two seventy. So ಅದು ಸೈಟ್ ಹೇಗಿತ್ತು ಆ ರೀತಿ ಬರ್ತಾಯಿತ್ತು.
ಹ್ಞೂ
ಸೊ ಅದರ ಪ್ರಕಾರ ಅವರು ಅಷ್ಟು ಕಾರ್ ಪಾರ್ಕಿಂಗು ಅಥವಾ ವೆಹಿಕಲ್ ಪಾರ್ಕಿಂಗಿಗೆ ಅದು ಜಾಗ ಕೊಟ್ಟೇ ಕೊಡಬೇಕು.
ಹ್ಞೂ ಹ್ಞೂ
ಅದು ಇವಾಗ ಒಂದೊಂದು ಸೈಟು ಸ್ಕ್ಯೂ ಥರ ಇರುತ್ತೆ, ಇದು ಏನೋ ಕೋಚೆ ಅಂತಾರಲ್ಲ ಆ ಥರ ಆ ಥರ ಹೋಗಿರುತ್ತೆ.
ಹಾಂ ಹಾಂ ಹೌದೌದು.
ಸೊ ಅದು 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 ಅದೆಲ್ಲ ನೋಡಿಕೊಂಡೇ ಅವರು ಕರೆಕ್ಟಾಗಿ ಮಾಡಬೇಕು.
ಹ್ಞೂ
ಸೆಟ್ ಬ್ಯಾಕ್ಸು ಯಾವ ಯಾವ ಯಾವುದೋ ಒಂದು ದಿಕ್ಕಿಗೆ ಇರುತ್ತೆ,
ಆಮೇಲೆ ರಸ್ತೆ ಯಾವುದೋ ಒಂದು ದಿಕ್ಕಿಗಿರುತ್ತೆ, ಆದರೆ ಚಿತ್ರಮಂದಿರ ಕಟ್ಟುವಾಗ ನೀವು ಅದಕ್ಕೆ ವಾಸ್ತುನೂ ನೋಡಬೇಕು, ಅದಕ್ಕೆ ತಕ್ಕಂಗೆ ಕಟ್ಟಬೇಕು.
ವಾಸ್ತುನೂ ನೋಡಬೇಕಾಗತ್ತೆ. ಹೌದು, ಅಂದರೆ ಇವರು ತುಂಬ ವಾಸ್ತು ನೋಡ್ತಾ ಇದ್ರು.
ಹ್ಞೂ ಚಾಲೆಂಜಸ್ ತುಂಬ ಇತ್ತು.
ಹಾಂ ಹೌದು, ಚಾಲೆಂಜಸ್ ತುಂಬ ಇತ್ತು. ಇವರು ವಾಸ್ತುವಿನಲ್ಲಿ ಭಾಳ ನಂಬಿಕೆ ಇರಲಿಲ್ಲ, ಆದರೆ ಬೇಸಿಕ್ಸ್ ಎಲ್ಲ ನೋ ನೋಡಿ ಮಾಡೇ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಇವ್ರಿಗೆ ನಂಬಿಕೆ ಇಲ್ಲ ಅಂದ್ರೂ ಓನರ್ಗಳು ಕೇಳಿದ್ರೆ ನಾವು ಮಾಡಲೇಬೇಕಾಗತ್ತಲ್ಲ.
ಹೌದು, ಮಾಡಲೇಬೇಕಾಗತ್ತೆ. ಹೌದು, ನಿಜ.